ಈ ತಿಂಗಳು ಹತ್ತನೇ ತಾರೀಕು ಹೋಗ್ಬಿಡ್ತಲ್ಲಮ್ಮ ಪ್ರತಿ ತಿಂಗಳು ಹೋಗ್ತಾ ಇರೋದಾಗ ಏನ್ ಹೇಳ್ತೀರಾ ನನ್ಗೆ ಹತ್ತನೇ ತಾರೀಕು ಅಂದ್ರೆ ಐದನೇ ತಾರೀಕು ಮನೆ ನಡೆಸಿ ದುರ್ಕೇಳ್ತಿಯಲ್ಲ ಈ ತಿಂಗಳು ಕೇಳಲೇ ಇಲ್ಲ ಈ ತಿಂಗಳು ಬೇಕಾಗಿಲ್ಲ ಒತ್ ತಿಂಗಳೇ ಇದೆ ನನ್ನ ಹತ್ರ ತಿಂಗಳೇ ಇದ್ಯಾದು ಖರ್ಚ್ವ ಖರ್ಚು ಮಾಡಿದ್ದೆ ಖರ್ಚು ಮಾಡಿದ್ದು ಸ್ವಲ್ಪ ಉಳ್ದಿತ್ತು ಅದು ನನಗೆ ಮ್ಯಾನೇಜ್ ಮಾಡ್ತೀನಿ ಈ ತಿಂಗಳು ನಾನು ಖರ್ಚು ಮಾಡಿ ಹೆಂಗಮ್ಮ ಉಳಿಸ್ದೆ ಅದಂ ಅದೇನೇನೋ ಡೀಲ್ಗಳು ಮಾಡ್ಕೊಂಡಿದೀನಿ ಎಲ್ಲರತ್ರ ಅಂದ್ರೆ ದಿನಸಿ ಅವ್ನ ಹತ್ರ ಆಮೇಲೆ ತರಕಾರಿ ಅವನ ಹತ್ರ ಹೂವನು ಮತ್ತೆ ಇಸ್ತ್ರಿ ಹಾಲು ಹಾಕೋದು ಎಲ್ಲರ ಹತ್ರ ಡೀಲ್ ಆಗೋಗಿದೆ ನಂದು ಎಲ್ಲರ ಹತ್ರ ಎಲ್ಲರ ಹತ್ರ ಡೀಲ್ ಆಗಿದೆ ಹ್ಮ್ ಆಗಿದೆ ನಿಮಗ್ ಬೇಕಾ ಹೇಳಿ ನಾನು ದುಡ್ಡು ಕೊಡ್ತೀನಿ ರೀ ಎಷ್ಟಿಟ್ಟಿದ್ಯಮ್ಮ ನಿಮಗೆ ಯಾಕದಲ್ಲ ನಾನು ನಿಮ್ಮನ್ನ ಕೇಳ್ತೀನಿ ಎಲ್ಲೆಲ್ಲಿ ಎಷ್ಟು ಎಷ್ಟಿಟ್ಟಿದ್ದೀರಾ ಅಂತ ಕೇಳಲ್ಲ ತಾನೆ ಅಲ್ಲ ಒಂದು ಮಾತು ಕೇಳಿದೆ ಮಾತು ಕೇಳಬೇಡಿ ಆಡೋ ಕೇಳಬೇಡಿ ನಮ್ಮ ಕಲ್ತ್ರ ಓಪನ್ ಮಾಡಿಟ್ಟಿದೀನಿ ಅದೇನ್ ಪೇಟೆಗೆ ನಾವು ಓಪನ್ ಮಾಡಿಡೋದಕ್ಕೆ ಅಲ್ಲಮ್ಮ ಲ್ಯಾಪ್ಟಾಪ್ ಓಪನ್ ಮಾಡಿ ಗೂಗಲ್ ಓಪನ್ ಮಾಡಿ ಇಟ್ಟಿದ್ದೀನಿ ಬರ್ತೀನಿ ಇದ್ದೇ ಆಗೋಯ್ತು ಹಲೋ ಏನು ಅವಾಗ್ಲೇ ಹೇಳಿದ್ಯಲ್ಲ ನೀನೇ ನನಗೆ ಕಾಸು ಕೊಡ್ತೀನಿ ಅಂತ ಸ್ವಲ್ಪ ಇದ್ರೆ ಕೊಡು ಡ್ರಾ ಮಾಡಿಲ್ಲ ನಾನು ಎಷ್ಟು ಬೇಕು ಒಂದು ಸಾವಿರ ಸಾವಿರದ ಐನೂರು ಒಂದು ನಂಬರ್ ಹೇಳಿ ನನಗೆ ಒಂದು ನಂಬರ ಸಾವಿರದ ಐನೂರು ಕೊಟ್ಬಿಡು ಒಂದು ನಿಮಿಷ ತಡ ಸಕ್ರೆ ಟಬ್ಬದಲ್ಲಿ ಇಟ್ಟಿದ್ಯಾ ಬೆಳಗ್ಗೆ ಟೀ ಸಕ್ರೆ ತೆಗದ್ನಲ್ಲ ಬೆಳಗ್ಗೆ ಬೆಳಗ್ಗೆ ಸಕ್ಕರೆ ಡಬ್ಬ್ದಲ್ಲಿ ಇರ್ಲಿಲ್ಲ ಕಡಲೆಕಾಯಿ ಬೀಜ ಡಬ್ ಅದನ್ನ ಇವಾಗ ಎಕ್ಸ್ಚೇಂಜ್ ಮಾಡಿದ್ದೀನಿ ಡಬ್ಬ ನಾನು ಕಸ್ತ್ರ ಇಲ್ವಲ್ಲ ಮನೆಯಲ್ಲಿ ಅದಕ್ಕೆ ಚೇಂಜ್ ಮಾಡ್ತಿರ್ಬೇಕು ಅವಾಗ ಇಲ್ವಾ ಹ್ಮ್ ಹ್ಞೂ ಇಲ್ಲ ಸರಿ ಇವಾಗ ಹೋದ್ ತಿಂಗಳು ನೀವು ನನ್ನ ಹತ್ರ ಸಾವಿರ ರೂಪಾಯಿ ಸಾಲ ತಗೊಂಡಿದ್ರಿ ಗೊತ್ತಾ ನೆನ್ಪಿದ್ಯಾ ಅದ್ ಕೊಟ್ಬಿಡಿ ನನ್ಗೆ ವಾಪಸ್ ಇವಾಗ ಕೊಟ್ಬಿಡಿ ಕೊಟ್ ಕೊಟ್ನಲ್ಲಪ್ಪ ಕೊಡಿ ಸಾವಿರ ರೂಪಾಯಿ ಹಾ ಸರಿ ಆಮೇಲೆ ಸೀರೆ ಅಂಗಡಿ ಅವ್ರಿಗೆ ನಾನು ಐನೂರು ರೂಪಾಯಿ ಕೊಡ್ಬೇಕು ಅದನ್ನು ಒಂಚೂರು ಕೊಟ್ಬಿಡಿ ನನಗೆ ಆಯ್ತಾ ರೂಪಾಯಿ ಅದ ಆಮೇಲೆ ಹೇಳ್ತೀನಿ ಅದು ಬೇರೆ ಡೀಲ್ ಇದೆ ಅದು ಅವ್ರೂ ಈಗ ದುಡ್ಡು ಏನಕ್ಕೆ ಬೇಕಾಗಿತ್ತು ನಿಮಗೆ ಅಲ್ಲಮ್ಮ ಪೆಟ್ರೋಲ್ ಹಾಕ್ಸಕ್ ಬೇಕಿತ್ತಮ್ಮ ಪೆಟ್ರೋಲ್ ಹಾಕ್ಸಕ ಎಲ್ಲಿ ಹೋಗಿ ರೋಡ್ ರೋಡ್ತದಿ ಪೆಟ್ರೋಲ್ ಬಂಕ್ ಅಲ್ಲಿ ಹೋಗಿ ಒಂದ್ ಹುಡುಗ ಪ್ರಶಾಂತ ಅಂತಿದ್ದಾನೆ ಅವ್ನಿಗೆ ಹೇಳಿ ನಮ್ಮ ಯಜಮಾನ್ರು ನೀವು ಅಂತ ಅವ್ನು ಬಾಟ್ಲಲ್ಲಿ ಒಂದ್ ಲೀಟರ್ ಪೆಟ್ರೋಲ್ ಫ್ರೀ ಕೊಡ್ತಾನ ನಿಮ್ಗೆ ಪ್ರಶಾಂತ ಹುಡ್ಗ ಬಿಸ್ಕೆಟ್ ತಗೊಳಕ ಬಂದಿದ್ದ ಬೇಜಾರ್ ಮಾಡ್ಕೊಂತ ಇದ್ದ ಆ ದಿನಸಿ ಅಂಗಡಿ ಅವ್ರ ಹತ್ರ ಏನಾಯ್ತಪ್ಪ ಅಂದ್ರೆ ಒಂದು ಜೀವನದ ಕತೆ ಎಲ್ಲ ಹೇಳ್ದ ಅಯ್ಯೋ ಪಾಪ ಅನ್ಸುತ್ತು ಹುಡ್ಗನ್ ಬಗ್ಗೆ ಅದಕ್ಕೆ ನಾನು ದೋಸೆ ಇಟ್ಟು ರುಬ್ದಾಗ್ಲೆಲ್ಲ ಅವ್ನಿಗೆ ಒಂದ್ ಡಬ್ ದೋಸೆ ಇಟ್ಟು ಮಾಡಿರೋ ಚಟ್ನಿ ಕೊಡ್ತೀನಿ ಅದಕ್ಕೆ ಅವ್ನ್ ಹೇಳ್ದ ಅಕ್ಕ ನೀವ್ ನಮ್ಮ ಅಕ್ಕನ್ ತರ ಇನ್ಮನಿಂದ ನಿಮಗ್ ಪೆಟ್ರೋಲ್ ಬೇಕಾದಾಗ್ಲೆಲ್ಲಾ ಅಂಕಲ್ ನ ಕಳ್ಸಿ ಫ್ರೀ ಕೊಡ್ತೀನಿ ಅಂತ

ಬೇರೆ ಡ್ರಾಪ್ ಆದಿದ್ರೆ ಅರ್ಧ ತಂಗಿ ಕಾಮಸ್ ಕೊಡ್ತಿದ್ನಾ ಆ ಕೊಡ್ತಿದಾ ಒಡ್ಡ್ ಬಿಟ್ ನಂಗಾ ಹಾ ಕೈ ತಿರ್ಕೊಂಡು ಫ್ರಿಜ್ ಅಲ್ಲಿ ಇಡ್ಕೊತಿದೀಯ ಏನಪ್ಪ ನಗ್ತಿರ ನೀವ ಸೂಪರ್ ಗಣಿಸು ನೀ ಕ್ಯಾ ಲಗ್ ಹೋಗಿ ನಾನು ಮಂಜು ಫೋನ್ ಮಾಡ್ತೀನಿ ಹಾ ಐತೆ ಐತೆ ಹ್ಮ್ ಏನಮ್ಮ ಹ್ಮ್ ಕೊಟ್ನಾ ಪ್ರಶಾಂತ ಪೆಟ್ರೋಲು ಪೆಟ್ರೋಲ್ ಕೊಟ್ಟಾ ಹ್ಞೂ ಖಾಲಿ ಖಾಲಿಯಾಗಿ ದೋಸೆ ಇಟ್ಟು ನಾಳೆ ಮಾಡಿದಾಗ ಕೊಡಬೇಕಂತೆ ಹ್ಞೂ ಸುಮಿತ್ರನೇ ಸಿಕ್ಕಿದ್ರಾ ಎಲ್ಲರ ಮನೆಯದು ಕಲೆಕ್ಷನ್ ಆಯಿತು ಹಾಂ ನಿನ್ನ ಕೊಡು ಅಂತಂದ್ರು ಹಾಂ ಏನಮ್ಮ ಇದು ಅದು ಯಾರು ಯಾರ ಮನೇಲಿ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಇರುತ್ತೋ ಅದನ್ನೆಲ್ಲ ಕಲೆಕ್ಟ್ ಮಾಡ್ಬಿಟ್ಟು ನನಗೆ ಕೊಡಿ ಅಂತ ಸುಮಿತ್ರಂಗೆ ಹೇಳಿದ್ದೀನಿ ಸುಮಿತ್ರ ಕಲೆಕ್ಟ್ ಮಾಡಿಕೊಡ್ತಾರೆ ಏನಾದರೂ ಗೊಜ್ಜು ಎಲ್ಲ ಮಾಡ್ತೀನಲ್ಲ ಅವಾಗ ಒಂದು ಡಬ್ಬಿಲಿ ಹಾಕಿ ಅವ್ರು ಕೊಟ್ಬಿಡ್ತೀನಿ ನಾನು ಅಷ್ಟೇನೆ ಓಹ್ ಕೊಟ್ಟೆ ಹ್ಮ್ ಬಂತು ಮಾಡ್ತೀಯ ಪಕ್ಕದ ಅಂತ ಸೀರೆ ಅಂಗಡಿ ಅಲ್ವಾ ಅರ್ವತ್ ಬ್ಲೌಸ್ ಪೀಸ್ ಬ್ರೊಕೇಡ್ದು ನಾನು ಕೊಟ್ರೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಲೆಕ್ಕ ನಾನು ದುಡ್ಡು ಇಸ್ಕೊಳ್ಳಲ್ಲ ಸೀರೆ ತಗೊಂಡ್ಬಿಡ್ತೀನಿ ಸೊ ಇವಾಗ ನಾಲ್ಕೂವರೆ ಸಾವಿರ ಕಲೆಕ್ಷನ್ ಆಗಿದೆ ಕನ್ರಿ ಅದಕ್ಕೆ ನಿಮ್ಮ ಹತ್ರ ಆವಾಗ್ಲಾ ಐನೂರು ರೂಪಾಯಿ ಇಸ್ಕೊಂಡಿದ್ದು ಇವಾಗ ಅದನ್ನು ಕೊಟ್ಬಿಟ್ರೆ ಒಂದ್ ಒಳ್ಳೆ ರೇಷ್ಮೆ ಸೀರೆ ನಂಗೆ ಯುವ ಬಂದ್ಬಿಡುತ್ತೆ ಬಂದ್ಬಿಡತ್ತೆ ನಿಮ್ಗೂ ಸಿಲ್ಕ್ ಶರ್ಟ್ ರೆಡಿ ರೆಡಿ ಮಾಡಿಟ್ಟಿದ್ದೀನಿ ನಾನು ನನಗೆ ಸಿಲ್ಕ್ ಶರ್ಟಾ ಹ್ಮ್ ನಂದೇನು ಕೊಟ್ಟಿ ಅಮ್ಮ ನಿಮಗ್ ಮದ್ವೆಲೆಲ್ಲ ಒಂದು ರಾಶಿ ಪಂಚಗಳು ಬಂದಿತ್ತಲ್ಲ ಅದಷ್ಟು ಪಂಚನೋರು ಕೊಟ್ಬಿಟ್ಟಿದ್ದೀನಿ ನಾನು ಅದ್ರ ಬದಲಾಗಿ ನೀವು ಸಿಲ್ಕ್ ಶರ್ಟ್ ತಗೋಬೋದಂತೆ ನೀವು ಬಂದು ಜೊತೆ ಸೆಲೆಕ್ಟ್ ಮಾಡ್ಬಿಡಿ ಆಯ್ತಾ ತೊಳಿ ಇದೊಂದೆರಡು ಪೀಸ್ ಇದೆ ತಿನ್ಕೊಂಡು ಇದೆ ಬರ್ತೀನಿ ನಾನು ನಿಮ್ ಏನು ಇನ್ನೇನೇನು ಕೊಟ್ಟು ಇನ್ನೇನೇನು ಡೀಲ್ ಮಾಡಿದಾಳೆ ಹಾಳಾದ ಮರು ಏನು ಹೋಗಿದೆ ಅಂತ ನನ್ಗೆ ಗೊತ್ತಾಗಲ್ಲ ನಿಮಿಷ ಬರ್ತೀರಾ ಅದು ದಿನಸಿ ಅಂಗಡಿ ಫೋನ್ ಮಾಡಿದ ಕಟ್ಟಿಟ್ಟಿದ್ದಾನಂತೆ ಹೋಗಿ ತಗೊಂಡ್ ಬನ್ನಿ ಸಾಮಾನ್ಯ ಕಣ್ರಿ ಆಯ್ತಾ ಆ ದಿನಸಿ ಅಂಗಡಿ ಅವನತ್ರ ಸಾಮಾನ್ ತಗೊಳ್ಳಿ ಪಕ್ಕದ ಅಂಗಡಿನಲ್ಲಿ ತರಕಾರಿ ಕೊಡ್ತಾನ ತರಕಾರಿ ತಗೊಳ್ಳಿ ಅದಾದ್ಮೇಲೆ ಇಸ್ತ್ರಿ ಬಟ್ಟೆ ಕೊಡ್ತಾನೆ ಅದ್ ತಗೊಳ್ಳಿ ಆಮೇಲೆ ಹೂವಿನ ಅಂಗಡಿ ಹತ್ರ ಹೂ ಇಸ್ಕೊಳ್ಳಿ ಅದಾದ್ಮೇಲೆ ಒಂದ್ ಸ್ವಲ್ಪ ದುಡ್ಡು ಕೊಡ್ತಾನೆ ಅದಷ್ಟು ತಗೊಂಡ್ ಮನೆಗ್ ಬನ್ನಿ ಹ್ಮ್ ಅದ್ ಹಂಗೆ ಕಣ್ರಿ ಅದು ಒಂದ್ಸರಿ ದಿನಸಿ ಅಂಗಡಿ ಅವ್ನಿಗೆ ಎಷ್ಟು ಕೊಡ್ಬೇಕು ಹೇಳು ದಿನಸಿ ಅಂಗಡಿ ಅವ್ನಿಗೆ ಏನ್ ಕೊಡೋದಿಲ್ಲ ನಂದೇನೆ ಅವನ ಹತ್ರ ಬಾಕಿ ಇದೆ ಅವ್ನ ಅದನ್ನ ವಜಾ ಹಾಕೊಂಡ್ ಕೊಡ್ತಾನೆ ಕೊನೆನಲ್ಲಿ ಹೂವಿನ ಅಂಗಡಿ ಅವ್ನ ದುಡ್ಡು ಕೊಡ್ತಾನೆ ದಿಸ್ಕೊಂಬನಿ ಅಲ್ಲ ಯೂಶಲಿ ನಮ್ಮಿಂದ ಅವ್ರಿಗೆ ಬಾಕಿ ಇರುತ್ತೆ ಅದ ಹೆಂಗ ಅವರಿಂದ ನಮಗೆ ಬಾಕಿ ಬನ್ನಿ ಕುತ್ಕೊಳ್ಳಿ ಹೇಳುವ ಈಗ ದಸಿಯವನ್ ಹತ್ರ ನಂದು ಮೂರ್ ಬಾಕಿ ಇದೆ ಬಾಕಿ ಇದೆ ಅದ ಹೆಂಗೆ ಅಂತ ಆಮೇಲೆ ಹೇಳ್ತೀನಿ ಈಗ ನೀವು ಒಂದೂವರೆ ಸಾವಿರಕ್ಕೆ ದಿನಸಿ ತಗೋತೀರಾ ಆಯ್ತಾ ಅವನ ಹತ್ರ ಸಾವಿರದ ಐನೂರು ರೂಪಾಯಿ ಉಳಿಯತ್ತ ಅದನ್ನ ಅವನು ತರಕಾರಿ ಅಂಗಡಿಯವನು ಕೊಡ್ತಾನೆ ಅಂಗಡಿ ಅವನು ಐನೂರು ರೂಪಾಯಿಗೆ ತರಕಾರಿ ಕೊಡ್ತಾನೆ ಅವಾಗ ಅವನ ಹತ್ರ ಎಷ್ಟು ಉಳಿತು ರೂಪಾಯಿ ಸಾವಿರ ರೂಪಾಯಿ ಅದನ್ನ ಅವನು ಇಸ್ತ್ರಿ ಅಂಗಡಿಯವನು ಕೊಡ್ತಾನೆ ಇಸ್ತ್ರಿ ಅಂಗಡಿಯವನ ಹತ್ರ ಆ ಇಷ್ಟು ಮುನ್ನೂರು ರೂಪಾಯಿ ಬಿಲ್ ಆಗಿದೆ ಹಾ ಮುನ್ನೂರು ರೂಪಾಯಿ ಬಿಲ್ ಆಗಿದೆ ಅವಾಗ ಇಸ್ತ್ರಿ ಅಂಗಡಿಯವನ ಹತ್ರ ಎಷ್ಟು ಉಳಿತು ರೂಪಾಯಿ ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಅವನು ಹೂವಿನ ಅಂಗಡಿಯವನು ಕೊಡ್ತಾನೆ ಹೂವಿನ ಅವನು ನನಗೆ ಆ ಇನ್ನೂರ ಐವತ್ತು ರೂಪಾಯಿದು ಹೂ ಕಳ್ ಕಳಿಸ್ಬೇಕು ಅವಾಗ ಅವನ ಹತ್ರ ಎಷ್ಟು ಉಳಿತು

ಕೈಯಲ್ಲಿ ಎತ್ಕೊಂಬನ್ನಿ ಅಯ್ಯೋ ಕರೆಕ್ಟ್ ತುಂಬಾ ಜಾಸ್ತಿ ಆಯ್ತಲ್ವಾ ಮಂಜಂಗೆ ಫೋನ್ ಮಾಡ್ತೀನಿ ಅವ್ನು ನಿಮ್ಮನ್ನ ಅಲ್ಲಿ ಅಂಗಡಿ ತುದಿಯಿಂದ ಪಿಕ್ ಮಾಡ್ಬಿಟ್ಟು ಮನೆ ಬಾಗ್ಲವರ್ಗೂ ಬಿಡ್ತಾನೆ ತಾಂಬೂಲ ಬಿಟ್ಟಿದ್ದೆ ಅವ್ನಿಗೆ ಯಾಕೆ ಇದು ಚಿಕ್ಕ ಡಿಸ್ಟೆನ್ಸ್ ತಾಂಬೂಲದ ಕಾಯಿ ಎಲ್ಲ ಕೊಡಲ್ಲ ಅಲ್ಲ ಅರಶಿನ ಕುಂಕುಮದ್ ಮೂಸಂಬಿ ಇದೆ ಒಂದು ಮೂಸಂಬಿ ಕೊಡ್ತೀನಿ ಸರಿ ಹೋಗುತ್ತೆ ಸಾಕಲ್ಲ ಮೂಸಂಬಿ ಹ್ಞೂ ಸಾಕಲ್ಲ ನೀವು ಹೊರಡಿ ನಾನು ಮಂಜಂಗೆ ಫೋನ್ ಮಾಡ್ತೀನಿ ಆಯ್ತು ಆಯ್ತಾ ಅವ್ನ್ಗೆ ಹೇಳಿ ಬಂದು ಮೂಸಂಬಿ ಇಸ್ಕೊಂಡು ಹೋಗೋಕೆ ನಗ್ತಾರೆ ಇವರು ದುಡ್ಡು ಉರಿಸ್ತಾ ಇದ್ದೀನಿ ನಾನು ದಿನಸಿ ಎಲ್ಲ ತಂದೆ ನನಗೆ ಆವಾಗ್ಲಿಂದ ಒಂದು ವಿಷಯ ತಲೆ ಕಡಿತಾ ಇದೆ ದಿನಸಿ ಅವ್ನ ಹತ್ರ ಮೂರು ಸಾವಿರ ಬಾಕಿ ಹಿಂಗೆ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು ನೀವು ಹಾಂ ಹಾಂ ಪ್ರಯತ್ನ ಆಯಿತಮ್ಮ ನನ್ನ ಮಿಚ್ಚ ಮೇಲು ಪ್ರಯತ್ನ ಪಟ್ರು ಹೇಳು ಈಗ ದಿನಸಿ ಅಂಗಡಿಯವ್ರ ಹತ್ರ ಮೂವತ್ತು ಸಾವಿರ ರೂಪಾಯಿ ನನ್ನ ಇನ್ವೆಸ್ಟಿಗೇಷನ್ಗೆ ಹಾಕಿಸ್ದೆ ಹಾಂ ಇನ್ವೆಸ್ಟಿಗೇಷನ್ ಹತ್ರ ಪರಿಚಯ ಮಾಡಿಸ್ ಹಾಕಿಸ್ದೆ ಅವ್ರ್ಗೆ ಹೇಳ್ದೆ ನಿಮಗೆ ಲಾಭ ಬಂತು ಅಂದ್ರೆ ನೀವು ನನಗೆ ಹತ್ ಪರ್ಸೆಂಟ್ ಕೊಡಬೇಕು ಕಮಿಷನ್ ಅಂತ ಹತ್ತು ಪರ್ಸೆಂಟ್ ಕಮಿಷನ್ ಎಷ್ಟಾಯ್ತು ಮೂವತ್ತ ಸಾವಿರಕ್ಕೆ ಮೂರು ಸಾವಿರ ಅದೇ ಬಾಕಿ ಅವ್ನ ಹತ್ರ ಇದ್ದಿದ್ದು ಓ ಹ್ಮ್ ಒಂದು ಪಕ್ಷ ಲಾಸ್ ಆಗ್ಬಿಟ್ಟಿದ್ರ ಲಾಸ್ ಆಗಿದ್ರೆ ಏನಿಲ್ಲ ಈಗ ಇನ್ವೆಸ್ಟಿಗೇಷನ್ ಅವನು ನಂದು ಲಾಸ್ ಮಾಡಿದ್ದಾ ಗೊತ್ತಾ ನಂದು ನಂದು ಅದೇ ನಿಮ್ದು ನಂದ ಒಟ್ನ ಲಾಸ್ ಮಾಡಿದ್ದ ಅಲ್ವಾ ಆ ಲಾಸನ್ನ ಅವನು ದಿನಸಿ ಅಂಗಡಿಯನ್ನು ಕೊಡಬೇಕಿತ್ತು ಅಂದ್ರೆ ಇವು ನಂದ್ ಲಾಸ್ ಮಾಡಿದ್ದನ್ನ ನನ್ ಲಾಸನ್ನ ಈ ದಿನಸಿ ಅಂಗಡಿಯವನ್ ಲಾಸ್ಗೆ ವಜಾ ಹಾಕೋಬೇಕಾಗಿತ್ತು ಈ ಲಾಸಕ ಅಂದ್ರೆ ಆ ಲಾಸಿ ಲಾಸಳೋಪಾ ಅದೇ ಹೇಳಿದ ನಿಮಗೆ ಅರ್ಥ ಆಗಲ್ಲ ಸುಮ್ಮನೆ ಇರಿ ಯಾಕ ತಲೆ ಕೆಡಿಸ್ಕೊತೀರಾ ಅಂತ ಈ ಅಕ್ಕ ನಾನು ಲಕ್ಚರರ್ ಅರ್ಥ ಆಗ್ತಾ ಇಲ್ಲ ಚಿಪ್ಸ್ ತಿಂತೀರಾ ಅವಾ ಚಿಪ್ಸ್ ತಿನ್ಕೊಂಡು ಏನು ರಕಲ್ ಮಾಡ್ತಾ ಆಕಣ್ಣ ನೀನು ಅಯ್ ರೀ ಇನ್ ಮೇಲ್ಲಿಂದ ಬನ್ವರ ಒಂದು ಹುಡ್ಗಿ ಬರುತ್ತೆ ಕೆಲಸ ಮಾಡಕ್ಕೆ ನಮ್ಮನೆಗೆ ಆಯ್ತಾ ತರಕಾರಿ ಹೆಂಡಿದ್ರು ಸಿಕ್ಕಿದ್ರು ಕಣ ಯಾರೋ ಆ ಸಿಕ್ಕಿದ್ರಾ ಬರ್ತಿನಂತ ಯಾರುಮ ಅದು ಅದು ಸರಾಜನ್ ಮನೆಗೆ ಕೆಲಸ ಹುಡ್ಕೊಟ್ಟೆ ನಾನು ಆಯ್ತಾ ಹ್ಮ್ ಸರೋಜನ್ ಮನೇಲಿ ಹತ್ತು ಸಾವಿರ ರೂಪಾಯಿ ಸಂಬಳ ಗಿಟ್ಸ್ ಕೊಟ್ಟಿದ್ದೀನಿ ಅವಳಿಗೆ ಅದಕ್ಕೆ ಅವಳು ಹೇಳಿದ್ಲು ಅಕ್ಕ ಎಂತ ಒಳ್ಳೆ ದುಡ್ಡು ಕೊಡ್ಸಿದ್ಯಾ ಅಕ್ಕ ನಾನ್ ನಿಂಗೆ ಸಹಾಯ ಮಾಡ್ತೀನಿ ಅಂದ್ಲು ಆಯ್ತಾ ನಾನು ಹೇಳ್ದೆ ಆಯ್ತಮ್ಮ ಭಾನುವಾರ ಭಾನುವಾರ ಬಂದ್ ಕೆಲಸ ಮಾಡ್ಕೊಟ್ಟು ಹೋಗು ಅಂತ ಹೇಳ್ದೆ ಆದ್ರೆ ನಾನು ಅವಳಿಗೆ ಸಂಬಳ ಕೊಡಲ್ಲ ಆದ್ರೆ ಸಂಡೆ ತಿಂಡಿ ನಮ್ಮ ಮನೇಲೆ ಬಿಸಿ ಅಡಿಗೆ ನಾನು ಏನ್ ಮಾಡ್ತೀನಿ ಅದನ್ನ ಡಬ್ಬಿಗ ಕುಳು ಕಳಿಸ್ಬಿಡ್ತೀನಿ ಅಲ್ವಾ ಮೆಚ್ಕೊಂಡ್ ಕಣಿ ನಿನ್ನ ಚಿಪ್ಸ್ ಬೇಕಾ ಬೇಡಪ್ಪ ಯಾವ್ದೋ ಡೀಲ್ ಚಿಪ್ಸ್ ಸರಿ ನಿಮ್ದು ಹತ್ ಸಾವಿರ ಬಾಕಿ ಇದೆ ನನ್ನ ಹತ್ರ ಸಾವಿರ ಹೆಂಗಮ್ಮ ಎರಡ್ ಸಾವಿರ ಅದು ಕೊಟ್ಟು ಕೊಟ್ಟ ಏನ್ ಕೊಟ್ಟಂಗ ಕೊಟ್ಟು ಅಲ್ಲಿ ಎರಡ್ ಸಾವಿರ ರೂಪಾಯಿ ಬೆಳಿಗ್ಗೆ ಕೊಟ್ನ ನಿಮ್ದು ಹಳೆ ಬಾಕಿ ಇತ್ತಲ್ಲ ಅದನ್ನ ವಾಪಸ್ ಇಸ್ಕೊಂಡಿರೋದ್ ನಾನು ಅಷ್ಟೇನೆ

ಹೆಂಗ್ ನೀವು ನೀವ್ ಇವಾಗ ಇಲ್ಲಿ ನೋಡಿ ಇಲ್ಲಿ ಎರಡ್ ಸಾವಿರ ಯಾವ ಕಡೆಯಿಂದ ಬರೀತೀರಾ ನೀವು ಈ ಕಡೆಯಿಂದ ತಾನೇ ಬರೆಯೋದು ಎರಡ್ ಸಾವಿರ ಅವಾಗ ಎಂಟ್ನೂರ್ ಈ ಕಡೆಯಿಂದ ತಾನೇ ಬರಿಬೇಕು ಅವಾಗ ಆಯ್ತಲ್ಲ ಹತ್ ಸಾವಿರ ಏನ್ ಯಾವ ಮಾಡಿಸ್ತೀರ ನೀವ್ ನನ್ಗೆ ನೀವೇ ಯಾವ ಮಾಡಿಸ್ತಾ ಇರೋದು ಎರಡ್ ಸಾವಿರ ಬೆಳಿಗ್ಗೆ ಕೊಟ್ಟಿದ್ದೀನಿ ಹಳೆ ಬಾಕಿ ಇದೆ ಹತ್ ಸಾವಿರ ರೂಪಾಯಿ ನಂಗೆ ತಂದ್ ಸರಿ ಇಲ್ಲ ಅಂದ್ರೆ ನನ್ಗೆ ಕೆಟ್ಟೋಳಿ ಇನ್ನೊಬ್ಳು ನೋಡ್ಕೊಳ್ಳಿ ಲೆಕ್ಕ ನೀವೇನೆ ಏನ್ ಜನ ಸಾವಿರ ಹತ್ ಆಯ್ತು ನೋಡ್ರಪ್ಪ ನಿಮ್ಗೆ ಯಾರಿಗಾದ್ರೂ ಈ ಲೆಕ್ಕ ಅರ್ಥ ಆದ್ರೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಪ್ಪ ಕಮೆಂಟ್ ಸೆಕ್ಷನ್ ಅಲ್ಲಿ ಎರಡ್ ಸಾವಿರ ಕೊಟ್ಟು ಹತ್ತು ಸಾವಿರ ಕೇಳ್ತಾ ಇದ್ದಾಳಲ್ಲಪ್ಪ ಅಪ್ಪ ಸ್ವಾಮಿ ಯಾರತ್ರ ಮಾತಾಡ್ತಿದ್ದೀರಾ ಹಾ ಯಾರ ಯಾರತ್ರ ಇಲ್ಲಮ್ಮ ಯಾರತ್ರ ಇಲ್ಲಮ್ಮ